ಹಾಯ್ ಹಲೋ ನಮಸ್ಕಾರ ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿರುವಂಥ ಎಲ್ಲ ಫ್ರೆಂಡ್ಸಿಗೂ ಥ್ಯಾಂಕ್ ಯು ಹಾಗೆ ಹೊಸದಾಗಿ ಯಾರ್ಯಾರು ಅಂತ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಸೊ ಇವತ್ತು ನಾನು ಮೆಂತೆ ಕಳು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ಮೊದಲು ಒಂದು ನಾಲ್ಕೈದು ಕಟ್ಟು ಮೆಂತೆ ಸೊಪ್ಪು ಹಾಗೆ ಈರುಳ್ಳಿ ಕರಿಬೇವು ಸಾಸಿವೆ ಮತ್ತು ಜೀರಿಗೆ ಹಾಗೆ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ ಸೊ ಇವಾಗ ಒಂದು ಪಾತ್ರೆಗೆ ನೀರು ಹಾಕೊಂಡ್ಬಿಟ್ಟು ನಿಮಗೆ ಎಷ್ಟು ಬೇಕು ನಾನಿಲ್ಲಿ ಒಂದು ಐದಾರು ಜನಕ್ಕೆ ಮಾಡ್ತಿದ್ದೀನಿ ಫ್ರೆಂಡ್ಸ್ ಆಮೇಲೆ ನಾನು ನಿಮಗೆ ತೋರಿಸ್ಬೇಕು ಅಂತ ಸ್ವಲ್ಪ ಮಾಡಲ್ಲ ನಾನು ಮನೇಲಿ ಏನು ಮಾಡ್ತೀನಿ ಅದನ್ನೇ ನಿಮಗೆ ವೀಡಿಯೋ ಮಾಡಿ ಹಾಕ್ತಿದ್ದೀನಿ ಸೊ ಒಂದು ದೊಡ್ಡ ಪಾತ್ರೆಯನ್ನು ತೊಗೊಂಡಿದ್ದೀನಿ ನಾನು ನಾನು ಸಿಕ್ಸ್ ಟು ಸೆವೆನ್ ಮೆಂಬರ್ಸಿ ಮಾಡ್ತಿದ್ದೀನಿ ಹಾಗಾಗಿ ಸೊ ನೀರು ಹಾಕ್ಬಿಟ್ಟು ಅದು ಕುದಿ ಬಂದ ಮೇಲೆ ಸೊ ಅದಕ್ಕೆ ಹಿಟ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಬೇಕು ಅಕ್ಕಿ ಹಿಟ್ಟು ಹಾಕೊಂಬಿಟ್ಟು ಅದಕ್ಕೆ ಇವಾಗ ಜೀರಿಗೆ ಮತ್ತು ಕೊತ್ತಂಬರಿ ಕಾಳನ್ನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ ಸೊ ಅದನ್ನು ಒಂದು ಎರಡು ಸ್ಪೂನ್ ಹಾಕ್ಕೊಳ್ತಿದ್ದೀನಿ ಹಾಗೆ ಅಚ್ಚ ಖಾರದ ಪುಡಿಯನ್ನು ಒಂದು ಅರ್ಧ ಸ್ಪೂನ್ ಹಾಕೊಳ್ತಿದ್ದೀನಿ ಹಾಗೆ ಅದಕ್ಕೆ ಅರಿಶಿನ ಸೊ ಗೈಸ್ ಉಪ್ಪು ಹಾಕೊಳ್ಬೇಕು ನಾನು ಆವಾಗಲೇ ಇಲ್ಲ ಟೆನ್ ಅದು ಹಿಟ್ಟು ಬೇಯಿಸ್ಕೊಡ್ಬೇಕು ಹಿ ಬೇಯಿಸ್ಕೊಂಡ ನಂತರ ಸೊ ಇವಾಗ ನಾನು ಹಿಂಗೆ ಮಿಕ್ಸ್ ಮಾಡ್ತಿದ್ದೀನಿ ಮಿಕ್ಸ್ ಮಾಡಿಬಿಟ್ಟು ನಾನು ಇವಾಗ ಆರೋದಕ್ಕೆ ಇಡ್ತೀನಿ ಹಿಟ್ಟನ್ನು ನೋಡಿ ಇವಾಗ ಹಿಟ್ಟನ್ನು ಆರೋದಕ್ಕೆ ಇಟ್ಟಿದ್ದೀನಿ ಅಂದರೆ ಇನ್ನು ಹತ್ಕೊಳ್ಬೇಕಲ್ವ ಅದಕ್ಕೆ ಹಿಟ್ಟು ಆರಲಿ ಅಂತ ಇಟ್ಟಿದ್ದೀನಿ ಸೊ ಹಿಟ್ಟು ಮೇಲೆ ಹಿಂಗೆ ನಾತ್ಕೊಳ್ತಿದ್ದೀನಿ ಫ್ರೆಂಡ್ಸ್ ನೋಡಿ ಫಸ್ಟ್ ಮೊದಲು ಹಿಟ್ಟು ಮಾತ್ರ ನಾನು ಸರ್ ನೋಡಿ ಇವಾಗ ಹಿಂಗೆ ಹಿಟ್ಟು ಇದಕ್ಕೆ ಇವಾಗ ಮಿಂತೆ ಸೊಪ್ಪನ್ನು ಹಾಕ್ಕೊಳ್ಳೋಣ ನನಗೆ ಸ್ವಲ್ಪ ಮಾಡಿ ತೋರಿಸಿದ್ದೀನಿ ಆಮೇಲೆ ನನಗೆ ಎಷ್ಟು ಬೇಕೋ ಅದನ್ನು ಹಾ ಮಾಡ್ಕೊಳ್ತೀನಿ ಸೊ ಇದನ್ನು ನೋಡಿ ಹೀಗೆ ನಾದ್ಕೊಂಡು ನಾದ್ಕೊಂಡು ಇಟ್ಕೊಬೇಕು ಮೆಂತೆ ಸೊಪ್ಪು ಹಾಕಿಬಿಟ್ಟು ಸೊ ಹೀಗೆ ನಾದಿಟ್ಕೊಂಡಿದ್ದೀನಿ ಇವಾಗ ಸ್ವಲ್ಪ ಸ್ವಲ್ಪ ಹಿಟ್ಟು ತಗೊಂಡ್ಬಿಟ್ಟು ಇಡ್ಲಿ ಪಾತ್ರೆಯಲ್ಲಿಟ್ಟು ಕಾಯಿಸಿದನ್ನು ಸೊ ನೋಡಿ ಈ ನಾನು ಸಣ್ಣ ಸಣ್ಣದಾಗಿ ಈ ಥರ ಉಳ್ಳೆಗಳು ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಇದನ್ನು ಇಡ್ಲಿ ಪಾತ್ರೆಯಲ್ಲಿ ಇಟ್ಕೊಳ್ಬೇಕು ಗೈಸ್ ನಾನು ನಿಮಗೆ ಮಾತ್ರ ಮಾಡೋದಕ್ಕೆ ತೋರಿಸಿಲ್ಲ ನಮ್ಮ ಮನೇಲೆ ಏನು ಏನು ಮಾಡ್ತಿದ್ದೀನಿ ಅದನ್ನು ತೋರಿಸ್ತಾರೆ ಸೊ ನಾನು ಸ್ವಲ್ಪ ಮಾಡ್ತಿಲ್ಲ ಎಷ್ಟು ಮಾಡಿದ್ದೀನಿ ಅನ್ನೋದು ಕೂಡ ನಾನು ನಿಮಗೆ ತೋರಿಸ್ತೀನಿ ಸೊ ನೋಡಿ ಮತ್ತೆ ಸ್ವಲ್ಪ ಇಟ್ಟು ತಗೊಂಡು ಈ ಮತ್ತೆ ಮಾಡ್ಕೊಳ್ತಿದ್ದೀನಿ ಮಧ್ಯದಲ್ಲಿ ನನ್ನ ಮಗಳು ವಾಯ್ಸ್ ಕಳಿಸುತ್ತೆ ಪ್ಲೀಸ್ ಯಾರು ಏನು ಅಂದ್ಕೋಬೇಡಿ ಸೊ ನೋಡಿ ಮತ್ತೆ ಹಿಂಗೆ ಮಾಡಿಬಿಟ್ಟು ಇದನ್ನ ಇಡ್ಲಿ ಪಾತ್ರೆ ಇಟ್ಕೊಳ್ತಿದ್ದೀನಿ ಸೊ ನೋಡಿ ನಾನು ಇಷ್ಟೊಂದು ಮಾಡಿಟ್ಕೊಂಡಿದ್ದೀನಿ ನೋಡಿ ನಾನು ಇಷ್ಟೊಂದು ಮಾಡಿಟ್ಕೊಂಡಿದ್ದೀನಿ ಸೊ ಇವಾಗ ಒಂದು ಇಡ್ಲಿ ಪಾತ್ರೆಗೆ ನೀರು ಹಾಕ್ಬಿಟ್ಟು ನೀರು ನಿಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ ಸೊ ಆ ನೀರು ಕುದಿ ಬಂದಮೇಲೆ ಇವಾಗೆಲ್ಲ ಇಡ್ಲಿ ತಟ್ಟೆಗಳನ್ನು ಅದರಲ್ಲಿ ಇಡೋಣ ನಾನು ಮೂರು ಪ್ಲೇಟ್ಗಳನ್ನು ಇಡ್ತಿದ್ದೀನಿ ಇದರಲ್ಲಿ ಇನ್ನೊಂದು ಒಂದು ಅರ್ಧ ಇಂದ ಮುಕ್ಕಾಲು ಗಂಟೆನಾದರೂ ಬೇಯಿಸ್ಕೊಳ್ಬೇಕು ಸೊ ಇವಾಗ ಒಂದು ಕಡಾಯಿಗೆ ಎಣ್ಣೆ ಹಾಕಿಬಿಟ್ಟು ಅದಕ್ಕೆ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಳ್ಬೇಕು ಹಾಕಿ ಜಜ್ಜಿಟ್ಕೊಂಡಿರೋಂಥ ಬೆಳ್ಳುಳ್ಳಿ ಕರಿಬೇವು ಕರಿಬೇವು ಹಾಕೊಳ್ಬೇಕು ಅದಂತ ನೀವು ಎಷ್ಟು ಈರುಳ್ಳಿ ಹಾಕೋದೇವೆ ಅಷ್ಟು ಚೆನ್ನಾಗಿರುತ್ತೆ ಸೊ ನಾನು ಒಂದು ಏಳೆಂಟು ಈರುಳ್ಳಿ ತೊಗೊಂಡಿದ್ದೀನಿ ನೀವು ಜಾಸ್ತಿ ಕೂಡ ಹಾಕ್ಕೊಳ್ಬೋದು ಆ್ಯಕ್ಚುಲಿ ನನಗೆ ಸ್ವಲ್ಪ ಕಡಿಮೆ ಆಯ್ತು ಇನ್ನೊಂದು ಸ್ವಲ್ಪ ಮಾಡ್ಕೊಳ್ಬೇಕಿತ್ತು ಮಾಡ್ಕೊ ಇನ್ನೂ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಬೇಕು ಈರುಳ್ಳಿನ ಸೊ ಈರುಳ್ಳಿ ಒಗ್ಗರಣೆ ಕರ್ಕೊಂಡ್ಬಿಟ್ಟು ಸೊ ನಾನು ಈ ಥರ ಈರುಳ್ಳಿ ಒಗ್ಗರಣೆ ಮಾಡಿ ಇಟ್ಕೊಂಡಿದ್ದೀನಿ ನಂತರ ಏನು ಮಾಡಬೇಕು ನಾನು ಅಂತ ಹೇಳ್ತೀನಿ ಇವಾಗ ಚೆನ್ನಾಗಿ ಬೇಯಿಸ್ಕೊಂಡ್ಬಿಟ್ಟು ರೆಡಿ ಮಾಡ್ಕೊಳ್ಳೋಣ ಇವಾಗ ನೋಡಿ ಈಗ ಬೆಂದಿದೆ ಈಗ ಕಡುಬು ಬೆಂದಿದೆ ಸೊ ನಂತರ ಈ ಥರ ಒಂದು ದಾರ ತೊಗೊಂಡ್ಬಿಟ್ಟು ಅದು ನಾನು ಹೇಗೆ ಕಟ್ ಮಾಡ್ಕೊಳ್ಬೇಕು ಅಂತ ತೋರಿಸ್ತೀನಿ ನೀವು ಚಾಗಲಾದರೂ ಕಟ್ ಮಾಡ್ಕೊಳ್ಬೋದು ಬಟ್ ನಾನು ಹೇಗೆ ಕಟ್ ಮಾಡ್ಕೊಳ್ತೀನಿ ಅದನ್ನು ತೋರಿಸ್ತಿದ್ದೀನಿ ಒಂದು ದಾರ ಹೀಗೆ ಕೊರ್ಕೊಳ್ಬೇಕು ದಾರ ತೊಗೊಂಡು ನಾನು ಇಡೀ ಫುಲ್ ತೋರಿಸ್ತೀನಿ ಹೇಗೆ ಮಾಡ್ಕೊಳ್ಬೇಕು ಅಂತ ನೋಡಿ ಇವಾಗ ಈ ಥರ ಎಲ್ಲ ದಾರದಲ್ಲಿ ಕೈಕೊ ಕತ್ತರಿಸಿಟ್ಕೋಬೇಕು ಇವನ್ನ ನಾನು ಮತ್ತೊಳ್ತೀನಿ ಮಧ್ಯದಲ್ಲಿ ನನ್ನ ಮಗಳು ವಾಯ್ಸ್ ಕಳಿಸುತ್ತೆ ಪ್ಲೀಸ್ ಯಾರು ಏನು ಅಂದ್ಕೊಳ್ಬೇಡಿ ಇವನು ಒಂದು ವರ್ಷದೊಳಿದಾಳೆ ಸೊಡಿನ ಎಲ್ಲ ಎಲ್ಲ ಇದನ್ನು ತೊಗೊಂಡು ಈ ಥರ ಮಾಡ್ಕೊಂಡಿದ್ದೀನಿ ಸೊ ನಂತರ ಒಂದು ಕಟ್ ಮಾಡ್ಕೊಂಡ್ಬಿಟ್ಟು ಅದಕ್ಕೆ ಈರುಳ್ಳಿ ಒಗ್ಗರಣೆ ಇದೆಲ್ಲ ಅದನ್ನು ಹಾಕಿ ಮಿಕ್ಸ್ ಮಾಡಬೇಕು ಮಿಕ್ಸ್ ಮಾಡಿಬಿಟ್ರೆ ಮುಗೀತು ಕಡು ಮೆಂತ್ಯ ಕಡಬು ಇವಾಗ ಆಗಿದೆ ಸೊ ಇದನ್ನು ಕಾಯಿ ಚಟ್ನಿ ಜೊತೆ ತುಂಬ ಚೆನ್ನಾಗಿರುತ್ತೆ ಗಾಯಸ್ ಒಮ್ಮೆ ಟ್ರೈ ಮಾಡಿ ಪ್ಲೀಸ್ ಹೇಗಿದೆ ಅಂತ ಕಮೆಂಟ್ ಕೂಡ ಮಾಡಿ ಒಮ್ಮೆ ಟ್ರೈ ಮಾಡಿ ಪ್ಲೀಸ್ ಹೇಗಿದೆ ಅಂತ ಕಮೆಂಟ್ ಮಾಡಿ ಪ್ಲೀಸ್ ಇನ್ನೊಬ್ರಿಗೆ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಪ್ಲೀಸ್ ಗೈಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ಕೊನೆ ತನಕ ನೋಡಿ ನೋಡಿ ರೆಡಿ ಆದಮೇಲೆ ಹೀಗಿದೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ